ಹತ್ತನೇ ತರಗತಿ ಪಾಸಾದ ಎಲ್ಲ ವಿದ್ಯಾರ್ಥಿಗಳಿಗೆ ಶ್ರೀ ಸಂಗಮೇಶ್ವರ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯ ಚಡ್ಚನ್ನಿಂದ ನಿಮಗೆ ಹಾರ್ದಿಕ ಅಭಿನಂದನೆಗಳು. ನಿಮ್ಮ ಶ್ರಮ ಮತ್ತು ಪರಿಶ್ರಮದಿಂದ ನೀವು ಹತ್ತನೇ ತರಗತಿಯನ್ನು ಯಶಸ್ವಿಯಾಗಿ ಪೂರೈಸಿದ್ದೀರಿ. ಈ ಗೆಲುವು ನಿಮ್ಮ ಪರಿಶ್ರಮದ ಫಲ. ಇನ್ನು ಮುಂದೆ ನಿಮ್ಮ ಭವಿಷ್ಯ ನಿರ್ಮಾಣದ ಮಹತ್ವದ ಹಂತ ಆರಂಭವಾಗುತ್ತಿದೆ. ನಿಮ್ಮ ಗುಣಮಟ್ಟದ ಶಿಕ್ಷಣದ ಜೊತೆಗೆ ನೈತಿಕ ಮೌಲ್ಯಗಳನ್ನು ಬೆಳೆಸುವ ಉದ್ದೇಶದೊಂದಿಗೆ ಶ್ರೀ ಸಂಗಮೇಶ್ವರ ಸ್ವತಂತ್ರ ಪದವಿ ಪೂರ್ವ ಮಹಾವಿದ್ಯಾಲಯ ಚಡಚಣ ಇಲ್ಲಿ ಆರ್ಟ್ಸ್, ಕಾಮರ್ಸ್ ಮತ್ತು ಸೈನ್ಸ್ ವಿಭಾಗಗಳಲ್ಲಿ ಪ್ರಥಮ ಪಿಯುಸಿ ಪ್ರವೇಶ ಪ್ರಾರಂಭವಾಗಿದೆ. ಆದ್ದರಿಂದ ಯಾವುದೇ ವಿಳಂಬವಿಲ್ಲದೆ ಇಂದೇ ನಿಮ್ಮ ಪ್ರವೇಶವನ್ನು ಖಚಿತಪಡಿಸಿಕೊಳ್ಳಿ. ಪಿಯುಸಿ ಪ್ರಥಮ ವರ್ಷದ ಪ್ರವೇಶಕ್ಕೆ ಸಲ್ಲಿಸಬೇಕಾದ ದಾಖಲೆಗಳು ನೋಡ್ರಿ. ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ಮುಖ್ಯ ಗುರುಗಳ ಸಹಿ ಕಡ್ಡಾಯವಾಗಿರಬೇಕು, ಒಂದು ತರಬೇಕದು. S S L C hall ticket xerox ಪ್ರತಿ ಒಂದು, S S L C L C ಮೂಲ ಪ್ರತಿ ಒಂದು, ಜೆರಾಕ್ಸ್ ಮೂರು ತರಬೇಕು. ಟೋಟಲ್ ಆಗಿ ನಾಲ್ಕು ಇರಬೇಕು. ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ ಒಂದು ತರಬೇಕು. ಬಿ ಪಿ ಎಲ್ ಕಾರ್ಡ್ ಇದ್ದಲ್ಲಿ ಜೆರಾಕ್ಸ್ ಪ್ರತಿ ಒಂದು ತರಬೇಕು. ಫೋಟೋ ಐಡೆಂಟಿಟಿ ಸೈಜ್ ಆರು ಇರಬೇಕು, ಪಾಸ್ಪೋರ್ಟ್ ಸೈಜ್ ಒಂದಿರಬೇಕು. ಟೋಟಲ್ ಆಗಿ ಏಳು ಫೋಟೋ ತಂದಿರಬೇಕು. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಜೆರಾಕ್ಸ್ ಪ್ರತಿ ಒಂದು ತರಬೇಕು. ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಒಂದು ತರಬೇಕು. ಆಮೇಲೆ ಅಗತ್ಯ ಶುಲ್ಕ. ದಾಖಲಾತಿಗೆ ವಿದ್ಯಾರ್ಥಿಯೊಂದಿಗೆ ಪಾಲಕರು ಕಡ್ಡಾಯವಾಗಿ ಬರಬೇಕು. ಪ್ರವೇಶಗಳು ಎಂದಿನಿಂದ ಪ್ರಾರಂಭ ಆಗ್ತವಂದ್ರೆ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದು, ಅಂದ್ರೆ ಇದೇ ತಿಂಗಳು ಎಂಟನೇ ತಾರೀಕಿನಿಂದ ಪ್ರಾರಂಭ ಆಗ್ತವೆ. ಸಮಯ ನೋಡ್ರಿ, ಬೆಳಿಗ್ಗೆ ಹತ್ತುವರಿಯಿಂದ ಎರಡು ಗಂಟೆವರೆಗೂ ಇದ್ದಿರ್ತೈತಿ. ಹೆಚ್ಚಿನ ಮಾಹಿತಿ ನಿಮ್ಗೇನಾದರೂ ಬೇಕಾಗಿತ್ತು ಅಂದ್ರೆ ಕೆಳಗಡೆ ಏನು ನಂಬರ್ಗಳು ಕೊಟ್ಟರ ಈ ನಂಬರ್ಗಳಿಗೆ ಸಂಪರ್ಕ ಮಾಡಿರಿ.